ಹಲೋ ನಮಸ್ತೆ, welcome to my channel Bharuni kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ಸೊ ಇವತ್ತು ಹತ್ತು ಟೆನ್ ತರ್ಟಿ ಆಗೈತೆ ಆಗಿದೆ. ಏನು ನಾನು ಮೋಕ್ಷಿತನ ಸ್ಕೂಲೆಲ್ಲ ಹೋಗಿ ಕಳಿಸಿ ಆಯಿತು. ಸ್ವಲ್ಪ ರೆಸ್ಟ್ ಟೈಮ್ ತೊಗೊಂಡೆ. ಆಫ್ಟರ್ ಇಲ್ಲಿ ಈ ಇವತ್ತು ಏನು ವಿಷಯ ಏನು ಮಾತಾಡ್ಬೇಕು ಅಂದ್ಕೊಂಡಿದ್ದೇನೆ ಅಂದರೆ, ಸ್ಕೂಲ್ ಕಳಿಸಾದ್ಮೇಲೆ ಟೂ ಅವರ್ಸ್ ತುಂಬ ಸುಸ್ತಾಗಿರುತ್ತೆ ರೀ ನಂದು. ಕೆಲವರು ಹೇಳ್ತಾರೆ ಸುಸ್ತಾಗುತ್ತೆ ರೆಸ್ಟ್, ಅಷ್ಟಕ್ಕೇನು ಸುಸ್ತಾಗ್ಬಿಡುತ್ತೆ ಭಾಳ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಟೂ ಅವರ್ಸ್ ಎಸ್ಪೆಷಲಿ ಕುಕ್ಕಿಂಗ್ ಮಾಡೋಕ್ಕಿಂತ ಅವ್ರನ್ನ ರೆಡಿ ಮಾಡಿ ಕಳಿಸೋದ್ರಲ್ಲೇ ತುಂಬ ಸುಸ್ತು ಅನಿಸ್ತಾ ಇರುತ್ತೆ. ಸೊ ಅವನು ಹೋದ ತಕ್ಷಣ ನಾನು ಆ ಹೋಗಿ ಕಳಿಸಿ ಬಂದಮೇಲೆ ಹಾಫ್ ಆನ್ ಅವರ್ ಅಂತೂ ನಾನು ಸುಮ್ಮನೆ ಕೂತಿರ್ತೀನಿ. ಅವನು ಮೊಬೈಲ್ ಇಟ್ಕೊಂಡು ಏನಾದರೂ ಕೆಲಸ ಮಾಡ್ತೀನಿ, ಬಟ್ ಸ ಕುತ್ಕೋಬೇಕು, ಸ ರೆಸ್ಟ್ ತೊಗೋಬೇಕು. ಇಲ್ಲಾಂದರೆ ತುಂಬಾ ಕಷ್ಟ ಅನಿಸ್ತಾ ಇರುತ್ತೆ, ಸುಸ್ತಾಗ್ತಾ ಇರುತ್ತೆ. ಅದಾದಮೇಲೆ ನಂತರ ನಾನು ದಿನಚರಿಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅರ್ಧ ಗಂಟೆ ಅಂತೂ ರೆಸ್ಟ್ ಬೇಕೇ ಬೇಕು. ಇದು ಎಲ್ಲ ಹೆಂಗ ಎಲ್ಲ ಹೆಂಗಸರಿಗೂ ಬೇಕೇ ಬೇಕು ಅನಿಸುತ್ತೆ ನನ್ನ ಪ್ರಕಾರ, ರೆಸ್ಟ್ ಅಥವಾ ಸ್ಕೂಲ್ಗೆ ಹೋದಂದಮೇಲೆ ಅಂತ. ಅದು ನಂತರ ಅದಾದಮೇಲೆ ಇವತ್ತು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಉಪ್ಪಿನಕಾಯಿ ಇಲ್ದೇ ಉಪ್ಪಿನಕಾಯಿ ಉಪ್ಪಿಟ್ಟಂತೂ ನಂಗೆ ತಿನ್ನೋಕ್ಕೆ ಆಗೋದಿಲ್ಲಪ್ಪ, ಅದು ತಿನ್ನೋಕ್ಕೆ ಆಗೋಲ್ಲ ನನಗಂತೂ. ಉಪ್ಪಿಟ್ಟಿದ್ದರೆ ಉಪ್ಪಿನಕಾಯಿ ಬೇಕೇ ಬೇಕು. ನಿಮಗೆ ಇಲ್ಲಿ ಯಾರಿಗಾದರೂ ಈ ಥರ ಅಡಿಕ್ಷನ್ ಇರೋರಿಗೆ ನನಗೆ ಕಮೆಂಟ್ ಮಾಡಿ, ಉಪ್ಪಿನಕಾಯಿ ಇಲ್ದೇ ಉಪ್ಪಿಟ್ಟು ಯಾರು ತಿನ್ನಲ್ಲ ಅನ್ನೋರು. ಸೊ ಉಪ್ಪಿಟ್ಟು ಮಾಡಿದ್ದೆ. ಅವನಿಗೆ ಮೋಕ್ಷಿತಿಗೆ ನಾನು ಅವಲಕ್ಕಿ, ಡ್ರೈ ಅವಲಕ್ಕಿ ತುಂಬ ದಿನ ಆಗಿತ್ತು, ಒಂದು ವೀಕ್ ಆಗಿದ್ದು ಮಾಡಿರಲಿಲ್ಲ. ಸೊ ಅದನ್ನು ಮಾಡಿ ಈಗ ಹಾಕಿ ಬಾಕ್ಸ್ ಕೊಟ್ಟು ಕಳಿಸಿದ್ದೀನಿ. ಅದ್ರ ಜೊತೆಗೆ ಚಿಕ್ಕು ಚಿಕ್ಕು ಫ್ರೂಟ್. ಯಾರೆಲ್ಲ ನನ್ನ ಮಕ್ಕಳು ಹಣ್ಣು ತಿನ್ ಆ ಹಣ್ಣು ತಿಂತಲ್ಲ, ಆ ಫುಡ್ ತಿಂತಲ್ಲ, ಈ ಫುಡ್ ತಿಂತಲ್ಲ ಅಂತ ಬೇಜಾರೇ ಮಾಡ್ಕೋಬೇಡಿ. ಅದು ಟೈಮ್ ಟೈಮ್ ಬಂದಾಗ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಮೋಕ್ಷಿತ್ಗೂ ಹಾಗೆ ಮಾಡ್ತಾಯಿದ್ದೆ ನಾನು. ಅವ್ನು ಅವ್ರು ಯಾವ ಹಣ್ಣು ತಿಂತಾರೆ ಅದನ್ನೇ ಕೊಡ್ತಾರೆ, ಯಾವ ತರಕಾರಿ ಕೊಟ್ಟು ತಿಂತಾರೆ ಅದನ್ನೇ ಟ್ರೈ ಮಾಡಿ. ಅಕಸ್ಮಾತ್ ಆಗಲಿಲ್ಲ ಅಂದಾಗ ನಾವು ಏನೂ ಮಾಡೋಕ್ಕಾಗೋದಿಲ್ಲ, ಫೋರ್ಸ್ಫುಲಿ ಅಂತೂ ತಿನ್ಸೋಕ್ಕಾಗೋದಿಲ್ಲ. ನಾನು ಯೋಚನೆ ಮಾಡ್ತಿದ್ದೆ, ಬರೀ ಎರಡು ಮೂರು ಥರ ಹಣ್ಣು ಬಿಟ್ಟರೆ ಯಾವುದೂ ತಿನ್ನಲ್ವಲ್ಲಪ್ಪ ಅಂತ ಯೋಚಿಸ್ತಿದ್ದೆ. ಬಟ್ ಮೊನ್ನೆಯಿಂದ ಅವನು ಸಪೋಟ ಹಣ್ಣು, ಚೀಕು ಹಣ್ಣು ತಿಂತಾಯಿದ್ದಾನೆ. ಚೀಕು ಹಣ್ಣು ತಿಂತೀಯಾ, ಆರ್ಡ್ರ್ ಮಾಡಲಾ ಅಂತ ಹೇಳಿ ತರಿಸಿದ್ದೆ. ನೀವು ಮಾತಾಡ್ತಾ ಇರಿ ಮಕ್ಕಳ ಜೊತೆ, ತಿಂತೀಯ, ಅದು ಮಾಡ್ತೀಯ, ಇದು ಮಾಡ್ತೀಯ ಅಂತ. ಬಟ್ ನನ್ನ ಮಗನಿಗೆ ನಾನು ಇದುವರೆಗೂ ಅನ್ನ ಸಾಂಬಾರಂತೂ ತಿನ್ಸೋಕ್ಕೆ ಆಗಿಲ್ಲ. ಒಂದು ಫೋರ್ ಇಯರ್ಸ್ ಆದಮೇಲಿಂದ, ಫೈವ್ ಟು ಸಿಕ್ಸ್ ಇಯರ್ಸ್, ಎರಡು ವರ್ಷದಿಂದ ನಾನು ಅನ್ನ ಸಾಂಬಾರು ತಿಂತಾನೇ ಇಲ್ಲ. ಅದು ಯಾಕೆ ಗೊತ್ತೇ, ನಾನು ಅನ್ನ ಸಾಂಬಾರು ಊಟ ಮಾಡಬೇಕು ಅಂದರು ಆ ಕಡೆ ಹೋಗಿ ಅಂತಾನೆ. ಮೊಸರನ್ನ ಮೊಸರನ್ನ ತಿನ್ನುವಾಗಲೂ ಅಷ್ಟೇ, ನೀವು ಆ ಕಡೆ ಹೋಗಿ, ನಂಗೆ ಸ್ಮೆಲ್ ಬರ್ತಾಯಿದೆ ಮೊಸರು ಅಂತ ಹೇಳ್ತಾನೆ. ಮೊಸರು ಅದು ವೀಡಿಯೋ ಮಾಡ್ತಾಯಿದ್ದೆ, ಅದು ಕಾಲ್ ಬಂದಿತ್ತು, ಮತ್ತೆ ಮತ್ತೆ ಸರಿ ಕಾಲ್ ಬಂತು, ಡಿಸ್ಟರ್ಬೆನ್ಸ್ ಆಯಿತು. ಸೊ ಮೊಸರನ್ನ ಅಂತಂದರೆ ಅವನಿಗೆ ಆಗೋದೇ ಇಲ್ಲ. ಮೊಸರು ಬಂದು ಅಲ್ಲಿ ಅಲ್ಲಿಂದ ಮೊಸರು ಊಟ ಮಾಡೋನು ಪಕ್ಕ ಹೋದ್ರೇನು ನಿಂಗೆ ಏನೋ ಸ್ಮೆಲ್ ಬರ್ತಿದೆ ಮಮ್ಮ, ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಆ ಥರ ಗೊತ್ತಿಲ್ಲ, ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಆಗಲ್ಲ ಅನಿಸುತ್ತೆ. ನನಗೂ ಒಂದೊಂದು ಐಟಮ್ಸ್ಗಳು ಇಷ್ಟ ಆಗ್ತಾಯಿರಲಿಲ್ಲ. ಆ ಮ್ಯಾಚ್ ಬಾಕ್ಸ್ ಸ್ಟಿಕ್ ನನಗೆ ಇವಾಗಲೂ ಇಷ್ಟನೇ ಆಗೋದಿಲ್ಲ. ಮ್ಯಾಚ್ ಬಾಕ್ಸ್ ಮುಟ್ ಆ ಸ್ಮೆಲ್ ಬರುತ್ತಲ್ಲ ನಾವು ದೀಪ ಹಚ್ಚಿದ ಮೇಲೆ, ಆವಾಗ ಆವ ಆ ಸ್ಮೆಲ್ಲಂತೂ ನಂಗೆ ಇಷ್ಟನೇ ಆಗಲ್ಲ. ನಾನು ಮ್ಯಾಚ್ ಬಾಕ್ಸ್ ಆಗಲಿ, ಸ್ಮೋಕ್ಸ್ ಐಟಮ್ಸ್ ಏನೇ ಆಗಲಿ, ಆ ಬೀಡಿ ಸಿಗ್ರೆಟ್ಸ್ ಅದು ಅದು ಯಾವುದು ನನ್ನ ಕೈಯಲ್ಲಿ ಮುಟ್ಟೋದಿಲ್ಲ. ನಾನು ನನಗೆ ಆಗೋದಿಲ್ಲ ಅದು ಮುಟ್ಟಿದ್ರೆ. ನಾನು ಮ್ಯಾಚ್ ಬಾಕ್ಸ್ ಈಗಲೂ ದೀಪ ಹಚ್ಚಾದಮೇಲೆ ನಾನು ಕೈ ತೊಳ್ಕೊತೀನಿ, ಅದಾದಮೇಲೆ ಪೂಜೆ ಮಾಡ್ತೀನಿ. ನನ್ನಮ್ಮನೂ ಹಾಗೆ ಮಾ ಅದು ಯಾಕಂದರೆ ಇದು ಹೆರಿಡಿಟರಿ ಜೀನ್ಸ್ ಅನ್ನೋದು ಹೆಂಗಿರುತ್ತೆ ಹೆರಿಡಿಟರಿ ಅನ್ನೋದು ಸಖತ್ತು ನನಗೆ ಏನು ಆಶ್ಚರ್ಯ ಅನ್ನಿಸ್ತು. ನಮ್ಮ ನಮ್ಮ ಅಮ್ಮನ ಕೂಡ ಮುಟ್ಟು ಅವ್ರಿಗಾಗಲ್ಲ ಈ ಥರ. ಚಿಕ್ಕ ಅವರು ಅಷ್ಟೇ, ಆ ಅವ್ರು ಚಿಕ್ಕ ವಯಸ್ಸಿಂದನೂ ಮ್ಯಾಚ್ ಬಾಕ್ಸ್ ಮುಟ್ಟೋದಿಲ್ಲ, ಈಗಲೂ ಮುಟ್ಟೋದಿಲ್ಲ ಅವರು. ಅಸಹ್ಯ ಪಟ್ಕೊಳ್ತಾರೆ ಮತ್ತು ಒಂಥರ ವಾಮಿಟ್ ಮಾಡ್ದಂಗೆ ಆಗಿ ಮಾಡ್ತಾರೆ. ಅದು ನನಗೆ ಅದು ನನಗೆ ಬಂದಿದೆ ನಮ್ಮ ತಾಯಿಯಿಂದ. ಅದು ಹೇಳ್ತಾಯಿದ್ರು, ನಾನು ಅವರಮ್ಮನೂ ಮಾಡಲ್ಲ ಹಂಗೆ, ಇವಳು ಹಾಗೆ ಹಂಗೆ ಅಂತೇಳ್ಬಿಟ್ಟು. ಎಷ್ಟು ಎಷ್ಟು ವಂಡರ್ ಅನಿಸುತ್ತೆ ಈ ಥರ ವಿಷಯಗಳು ಬಂದಾಗ. ಅವರು ಹಳೇ ಕಾಲದಲ್ಲಿ ಹಳ್ಳಿ ಮನೆಗಳಲ್ಲಿ ಈಗೆಲ್ಲ ಇದು ಎಲ್ಲ ಈಗ ಸುಮಾರು ವರ್ಷಗಳು ಮಾತು ಅಂದ್ಕೊಳ್ಳಿ, ಇನ್ನು forty forty two forty three years back ಹಳ್ಳಿಗಳಲ್ಲಿ ಎಸ್ಪೆಷಲಿ ಗ್ಯಾಸ್ ಇರಲಿಲ್ಲ, ಒಲೆಯಲ್ಲೇ ಒಲೆಯಲ್ಲೇ ಊಟ ಅಡುಗೆ ಮಾಡಬೇಕಾಗಿತ್ತು, ಸೌದೆ ಒಲೆಯಲ್ಲಿ. ಸೊ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇರುವಾಗ ಅವ್ರಿಗೆ ಬೆಂಕಿ ಹಚ್ಚೋಕ್ಕೆ ಬೆಂಕಿ ಪೊಟ್ಟಣ ಬೇಕೇ ಅಲ್ವಾ, ಮ್ಯಾಚ್ ಬಾಕ್ಸ್ ಬೇಕೇ ಬೇಕಲ್ವಾ. ಅವ್ರೇನು ಮಾಡ್ತಾಯಿದ್ರು, ಮುಟ್ಟೋಕ್ಕಾಗಲ್ಲಲ್ಲ, ಅವರೇ ಒಲೆ ಹಚ್ಚಬೇಕಾಗಿತ್ತು. ಸೊ ಆಗೇನು ಮಾಡ್ತಾಯಿದ್ರು, ಪಕ್ಕದ ಮನೆಗೆ ಹೋಗಿ ಇದು ಅದಕ್ಕೆ ಸೀಮೆ ಎಣ್ಣೆ ದೀಪ, ಕೆರೋಸಿನ್ ದೀಪಗಳು ಬರ್ತಾಯಿತ್ತು ಅವಾಗೆಲ್ಲ, ನನಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ ಅದು. ಪಕ್ಕದ ಮನೆಗೆ ಹೋಗಿ ಅದು ಸೀಮೆ ಎಣ್ಣೆ ಹಾಕಿ ಅದ್ರಲ್ಲಿ ಬತ್ತಿ ಹಾಕಿ ದೀಪ ಇಟ್ಕೊಂಡಿರ್ತಿದ್ರು. ಕರೆಂಟ್ ಇರ್ ಕರೆಂಟು ಹೋದಾಗ ಬೇಕಾಗಿರ್ತಿತ್ತಲ್ಲ ಅದು ಅವಾಗ. ಆಗ twenty four bar seven current ಇರ್ತಾಯಿರಲಿಲ್ಲ. So ಆ ದೀಪನ ತಗೊಂಡೋಗಿ ಪಕ್ಕದ ಮನೆಯವರಿಂದ ಅದು ಅವ್ರು ಒಲೆ ಹಚ್ಚಿರ್ತಿದ್ರಲ್ಲ ಆದ್ದರಿಂದ ಹಚ್ಕೊಂಡು ದೀಪ ಅಲ್ಲಿಂದ ಹಿನ್ ಮನೆ ಹಿಂದೆಯಿಂದ ಬಂದು ದೀಪ ಮನೆ ಒಲೆ ಹಚ್ಚುತ್ತಾಯಿದ್ರು. ಯಾಕಂದರೆ ನಮ್ಮಮ್ಮಗೆ ನಮ್ಮ ನಮ್ಮ ಅಜ್ಜಿಗೆ ಗೊತ್ತಾದರೆ ಬೈತಾಯಿದ್ರು, ಪಕ್ಕದ ಮನೆಗೆ ಹೋಗ್ತಾಳೆ ದೀಪ ಹಚ್ಚೋಕ್ಕೆ ಇವರು, ಬೆಂಕಿ ಪೊಟ್ಟಣ ಮುಟ್ಟಲ್ಲ ಹಂಗೆ ಹಿಂಗೆ ಅಂತ. ಬಟ್ ಅವ್ರು ಮುಟ್ತಾನೆ ಇರಲಿಲ್ಲ, ಆಗಲ್ಲ ಅಂದರೆ ಅವ್ರು ಮುಟ್ತಾನೆ ಇರಲಿಲ್ಲ. ಈ ಕೆಲಸ ಈ ಥರ ಮಾಡ್ತಾಯಿದ್ರು. ಒಂದು ಸ್ವಲ್ಪ ಹೋಗಿ ದೀಪ ಹಚ್ಕೊಂಡು ಬಂದು ಆಮೇಲೆ ಒಲೆ ಹಚ್ಚುತ್ತಾಯಿದ್ರು. ಅದೆಲ್ಲ ನನಗೆ ತುಂಬ ಚೆನ್ನಾಗಿ ನೆನಪಿದೆ ಇನ್ನೂ. ಎಷ್ಟು ಹೇಳಿದ್ರು ಕೇಳ, ನಂಗೆ ಆಗಲ್ಲ ಅಂದರೆ ಆಗಲ್ಲ, ಆ ಥರ ತಲೆ ಯೂಸ್ ಮಾಡ್ತಾಯಿದ್ರು. ಹೌದು, ನನಗೂ ಹಂಗೆ ಆಯಿತು. ಸೊ ಕೆಲವು ಅವು ಮಕ್ಕಳಿಗೆ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಅವರು ಬೇಡ, ಅವ್ರು ಯಾವ ತಿಂತಾರೆ ಅದನ್ನೇ ತಿನ್ನಿಸಿದ್ರೆ ಆಯಿತು. ನಾನು ನನಗೆ ಗೊತ್ತಿಲ್ಲ, I am not nutritionist, but ನನಗೇನು ಎಕ್ಸ್ಪೀರಿಯೆನ್ಸ್, ನನಗೇನು ಅನುಭವ ಬಂದಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಮೋಕ್ಷಿತ್ ಅವನು ಆಪಲ್ ತಿಂತಿದ್ದ, ಅದು ಆಪಲ್ ಚಿಕ್ಕಿಂದ ತಿಂದಾನೆ. ನಾವು ಮಕ್ಕಳಲ್ಲಿ ಏನು ಪ್ರಾಕ್ಟೀಸ್ ಮಾಡ್ತೀವಿ ಅದೇ ಅಭ್ಯಾಸ ಆಗ್ಬಿಡ್ತಾರೆ. ಸ್ವಲ್ಪ ದೊಡ್ಡದಾದಮೇಲೆ ಅದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ತಿನ್ನೋದೇ ಇಲ್ಲ ಅದು. ಸೊ ಅವನು ಆಪಲ ಹೇರಳವಾಗಿ ತಿಂತಾಯಿದ್ದ, ಆಪಲ್ಲೇ ಕೊಡ್ತಾಯಿದ್ದೆ, ಆಪಲ್ಲು, ಆರೆಂಜು, ಗ್ರೇಪ್ಸು ಅಷ್ಟೇ ತಿಂತಾಯಿದ್ದ. ಬನಾನನ ಕಮ್ಮಿ ಮಾಡ್ತಿದ್ದ, ಈಗ ಚೆನ್ನಾಗಿ ತಿಂತಾನೆ. ಬನಾನು ತಿಂತಿದ್ದ, ಬಟ್ not much. Papaya ಅಂತೂ ತಿಂತಾನೆ ಇರಲಿಲ್ಲ. ಸೊ ನಾವು ಅವ್ರೇನು ಮಾಡ್ತಾರೆ, ಕ್ಲಾಸ್ ರೂಮಲ್ಲಿ ಬೇರೆ ಮಕ್ಕಳು ತಂದಿರ್ತಾರಲ್ಲ, ನೋಡ್ತಾರೆ, ಆವಾಗ ಅವನು ತಿಂತಾ ಇದ್ದಾನೆ ನಾನು ತಿನ್ನೋಣ ಅಂತ ಹೇಳ್ತಾರೆ. ಒಳ್ಳೇದು ಆಗಿರ್ಬೋದು, ಜಂಕು ಆಗಿರ್ಬೋದು, ಗುಡ್ ಫುಡ್ ಆಗಿರ್ಬೋದು, ಆ ಥರ. ಸೊ ಮೋಕ್ಷಿತ್ ಏನು ಮಾಡ್ತಾನೆ ಇವಾಗ, ಮಮ್ಮ ಮೊನ್ನೆ ನಾನು ಅವನು ಹೇಳ್ತಿದ್ದೆ, ಅವ್ನ ಫ್ರೆಂಡ್ ಏನೋ ಅಲ್ಲಿ ಕ್ಲಾಸ್ ರೂಮಲ್ಲಿ ಏನು ಸ್ನ್ಯಾಕ್ಸ್, ಫ್ರೈಡ್ ಐಟಮ್ಸು, ಸ್ವೀಟ್ಸ್ ಏನು ತೊಗೊಂಡೋಗಂಗಿಲ್ಲ ಇವರ ಮೋಕ್ಷಿತ ಸ್ಕೂಲಲ್ಲಿ. ಅಂದರೆ ನಾನ್ ವೆಜ್ ಕೂಡ ತೊಗೊಂಡೋಗಂಗಿಲ್ಲ, ಎಗ್ಗಾಗಲಿ ಆ ಥರ. ಸೊ ಎಸ್ ಆಫ್ ನಾವು I mean ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮಗೆ ಪ್ರಾಬ್ಲಮ್ ಇಲ್ಲ, ಬಟ್ ಕೆ ಎಗ್ಗು ಕೂಡ ತೊಗೊಂಡೋಗಂಗಿಲ್ಲ ಅಲ್ಲಿ ಸ್ಕೂಲಲ್ಲಿ, ಅಲ್ಲೋ ಇಲ್ಲ, ಅದು ರೂಲ್ಸು. ಸೊ ಮೋಕ್ಷಿತ್ ಹೇಳ್ತಿದ್ದ, ಮಮ್ಮ ನನ್ನ ಫ್ರೆಂಡ್ ಇವತ್ತು ಏನು ಖಾರ ಬೂಂದಿ ತೊಗೊಂಡು ಬಂದಿದ್ದಾನೆ, ಸೊ ಒಂದು ಹೆಲ್ದಿ ಫುಡ್ಡು ಒಂದು ಅನ್ಹೆಲ್ದಿ ಫುಡ್ ಮಮ್ಮ. ಅದು ಮತ್ತು ಅವನು ಚೀಕು ಹಣ್ಣು ತಿನ್ನೋದು ಕಲ್ತಿದ್ದಾನೆ. ಮೋಸ್ಟ್ಲಿ ಯಾರೋ ಫ್ರೆಂಡ್ಸ್ ತಂದಿರೋದನ್ನ ನೋಡಿರಬೇಕು. ನಾ ನಿನ್ನೆ ನಿನ್ನೆ ಅವನಿಗೆ ನಾನು ಬ್ಲ್ಯಾಕ್ ಗ್ರೇಪ್ಸ್ ಹಾಕಿ ಕಳಿಸಿದ್ದೆ ಮೊನ್ನೆ. ಅದನ್ನ ಹೇಳ್ಬಿಟ್ಟು ಮಮ್ಮ ನನಗೆ ಬ್ಲ್ಯಾಕ್ ಗ್ರೇಪ್ಸ್ ಹಾಕಿದ್ದೆ. ನಾನು ನನ್ನ ಫ್ರೆಂಡು ಹೆಸರೆಲ್ಲ ಹೇಳಲ್ಲ ಪಾಪ, ಬೇರೆ ಮಕ್ಕಳ ಹೆಸರೆಲ್ಲ ಇರುತ್ತೆ ಇಲ್ಲೋ ಗೊತ್ತಿಲ್ಲ ನನಗೆ, ಅವ್ರಿಗೆ ಪರ್ಮಿಷನ್ ಇಲ್ಲದೆ ಹೇಳೋಕ್ಕಾಗಲ್ಲ ನನಗೆ. ಸೊ ಅವನು ಗ್ರೀನ್ ಗ್ರೇಪ್ಸ್ ತಂದಿದ್ದ ಮಮ್ಮ ಅಂತ ಹಾಗೆ. ಸೊ ಚೀಕು ಹಣ್ಣು ತಿಂದ, ನಿನ್ನೆ ಮೊನ್ನೆ ತಿಂದ, ಮತ್ತು ಇವತ್ತು ಬಾಕ್ಸ್ಗೂ ತೊಗೊಂಡೋಗಿದ್ದಾನೆ, ಅವಲಕ್ಕಿ ಜೊತೆಗೆ ಚೀಕು ಹಣ್ಣು ತೊಗೊಂಡೋಗಿದ್ದಾನೆ. ಮತ್ತು ಮಸ್ಕ್ ಮೆಲನ್ ತಿಂದ, ಟ್ರೈ ಮಾಡಿದ್ದು ಎಷ್ಟು ಚೆನ್ನಾಗಿದೆ ಅಂದ, ಒಂದು ಟ್ರೈ ಮಾಡು ಅಂದ, ಒಂದು ಟ್ರೈ ಮಾಡ್ದ, ಆಮೇಲೆ ತಿಂದ. ಪ್ರಾಕ್ಟೀಸ್ ಬಿಟ್ಬಿಟ್ರೆ ಬಿಟ್ಬಿಡ್ತಾರೆ, ತಿಂತಾನೆ ಇದ್ದರೆ ಅದು ತಿನ್ಕೊಂಡು ತಿ ಅಭ್ಯಾಸ ಆಗ್ತದೆ. ಹಾಗೆ don't worry about ಏನೋ your kids is not eating that this and all ಅಂತ. ಹೆಲ್ದಿಯಾಗಿರೋದು ಏನಾದರೂ ಸ್ವಲ್ಪ ತಿಂತಿದ್ರೆ ರಿಪೀಟೆಡಾಗಿ ಕೊಟ್ಟರೆ ಆಯಿತು. ಎಗ್ ತಿಂತಿದ್ದಾನೆ, ಕಾಳುಗಳು ತಿಂತಿದ್ದ, ಅದು ಪ್ರಾಕ್ಟೀಸ್ ತಪ್ಪುತ್ತಲ್ಲ ಬಿಟ್ಬಿಟ್ಟಿದ್ದಾನೆ. ಸೊ ಅವನೇ ಅವನೇ ಹೇಳ್ತಾನೆ, ನೀವು ಕೊಟ್ಟಿಲ್ಲ ಪ್ರಾಕ್ಟೀಸ್ ಬಿಟ್ಬಿಟ್ರಿ, ಸೊ ನಾನು ಅದಕ್ಕೆ ಬಿಟ್ಬಿಟ್ಟಿದ್ದೀನಿ, ನಾನು ಇವಾಗ ತಿನ್ನೋದಿಲ್ಲ, ನೀವು ಕಂಟಿನ್ಯೂಸ್ ಕೊಡ್ತಿದ್ದೆ ತಿಂತಿದ್ದೆ ಅಂತ ಹೇಳ್ತಾನೆ. ಸೊ ಹಾಗಾಗಿ ಪ್ರಾಕ್ಟೀಸ್ ಇರಬೇಕು ಕೂಡ, ತಿನ್ನೋ ಅಂಥದ್ದನ್ನ ಕೊಡ್ತಾನೆ ಇದ್ದಾಗ ಸರಿ ಹೋಗುತ್ತೆ. ಕಾಳುಗಳು, ಹಣ್ಣು, ತರಕಾರಿ, ಕಾಳು, ಫುಡ್ಡೇ ತುಂಬ ಇಂಪಾರ್ಟೆಂಟ್. ಮೋಕ್ಷಿತಿಗೆ ಏನಾದರೂ ಫುಡ್ಡು ಸ್ವಲ್ಪ ವೇರಿ ಆದರೆ ಅವನಿಗೆ ಸ್ಕಿನ್ ಮೇಲೆ ಎಫೆಕ್ಟ್ ಆಗುತ್ತೆ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಎಸ್ಪೆಷಲಿ ಇವಾಗಂತೂ ಸಮ್ಮರ್ ಸ್ಟಾರ್ಟ್ ಆಗಿದೆ, ಎಳ್ನೀರು ಕುಡಿತಾನೆ, ಎಳ್ನೀರು ಮಜ್ಜಿಗೆ ಕುಡಿಯೋದು, ಮಜ್ಜಿಗೆ ಅವಾಗ ಔಷಧಿ ಅಂತ ಹೇಳ್ಬಿಟ್ಟು ಕುಡಿಸಿ ಕುಡಿಸ್ತಿದ್ದೆ, ಕುಡಿತಿದ್ದ, ಮತ್ತು ಈಗ ಬಿಟ್ಟಿದ್ದಾನೆ. ಮೊಸರು ಕುಡಿಯಲ್ಲ, ಅದು ಮೋಸ್ಟ್ ಪ್ರಾಬಲಿ ಅವನಿಗೆ ಏನು ಮಿಲ್ಕ್ ಪ್ರಾಡಕ್ಟ್ಸ್ ಹಾಕಲ್ಲ ಅವನಿಗೆ, ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇದೆ ಅವನಿಗೆ, ಹಾಗಾಗಿ ನಾವು ಮಿಲ್ಕ್ ಅಂತೂ ಕುಡ್ದೇ ಇಲ್ಲ ಅವನು. ಮೊಸ್ ಮಜ್ಜಿಗೆ ಕುಡಿತಿದ್ದ ಸ್ವಲ್ಪ, ಮೊಸರಂತೂ ಅವನು ಒಂದು ಅರ್ಧ ಸ್ಪೂನು ತಿಂದಿಲ್ಲ ಇದುವರೆಗೂ. ಅದು ಯೋಗಟ್ ಆರ್ಟಿಫಿಷಿಯಲ್ ಸಿಗ್ತಿತ್ತಲ್ಲ ಕ ಅದೇ ತಿಂತಿದ್ದ, ಬಟ್ ಅದನ್ನು ಸ್ಟಾಪ್ ಮಾಡಿದ್ವಿ ಇವಾಗ, ಅದು ಬೇಡ ಅಂತ ಹೇಳ್ಬಿಟ್ಟು ಅದನ್ನಾದರೂ ತಿಂತಾನೆ. ಇದು ಏನಂದ್ರೆ ಯೋಗಟ್ ಇದು ನಥಿಂಗ್ ಬಟ್ ಪ್ಲೇನ್ ಯೋಗಟ್ಟು ಮೊಸರು ಎರಡು ಒಂದೇ ಕಣಪ್ಪ ಅಂದರೆ, ಇಲ್ಲ ಇಲ್ಲ ಮಾಮ ನಂಗೆ ಬೇಡ ಅಂತ ಹೇಳ್ತಾನೆ. ಹಾಗೆ ಯೋಗಟ್ ಕೊಟ್ಟರೆ ತಿಂತಿದ್ದ, ಅದು ಯೋಗಟ್ ತಿನ್ನಿಸ್ತಿದ್ವಿ. ಬಟ್ ಈಗ ಅದನ್ನು ಬಿಟ್ಬಿಟ್ವಿ. ಸೀರಿಯಸ್ ಆಗಿ ಅಷ್ಟೊಂದು ಸೀರಿಯಸ್ ಆಗಿ ಸ್ಕಿನ್ ಇಶ್ಯೂ ಆಗಿತ್ತು ಅವನಿಗೆ. ನಾವು ಬೈ ಗೊತ್ತಿಲ್ಲ ನಾನೇನು ಮಿಸ್ಟೇಕ್ ಮಾಡಿದ್ವಿ ಅಥವಾ ನೆಗ್ಲಿಜೆನ್ಸಿ ಆಯಿತಾ ಕೋಲ್ಡ್ ಬಂದಾಗ ಅಂತ ಡಾಕ್ಟರ್ಸ್ ಹೇಳಿದ್ರು. ಅದು ಏನು ಮೇಂಟೈನ್ ಮಾಡಬೇಕು ಅನ್ನೋದಷ್ಟೇ ಅವನಿಗೆ. ತುಂಬ ಬಿಸಿಲಾಗಲ್ಲ, ತುಂಬ ಮಳೆ ಆಗಲ್ಲ, ಅನ್ಹೆಲ್ದಿ ಫುಡ್ ಆಗಲ್ಲ. ತ್ರೀ ಇಯರ್ಸ್ ಅಂತೂ ತ್ರೀ ಟು ಫೋರ್ ಇಯರ್ಸ್ ಸೂಪರಾಗಿದೆ ಅವ್ನಿಗೆ. ಯಾವ ಥರ ಸ್ಕಿನ್ ಸ್ವಲ್ಪ ಅದು ಇತ್ತು, ಮೋಸ್ಟ್ಲಿ ಹೆರಿಡಿಟರಿ ಇರ್ಬೋದು, ನನಗೂ ಇತ್ತು ಸ್ಕಿನ್ ಏನು ಸೊ ನನಗೂ ಸ್ಕಿನ್ ಇಶ್ಯೂ ಇರೋದ್ರಿಂದ ಇರೋದ್ರಿಂದ ಮೋಸ್ಟ್ಲಿ ಅವನಿಗೆ ರೆಡಿ ನನ್ನ ಹಸ್ಬೆಂಡ್ಗೂ ಸೆನ್ಸಿಟಿವ್ ಸ್ಕಿನ್ನು ಮತ್ತು ಏನೋ ತುಂಬ ಸೆನ್ಸಿಟಿವ್ ಸ್ಕಿನ್ನು, ಅವ್ರಿಗೂ ಸಣ್ಣ ಏನು ಬಿಸಿಲಾಗೋದಿಲ್ಲ, ನನಗೂ. ಸೊ ಅದೆಲ್ಲ ಸೇರಿ ಹಿಂಗೆ ಆಗಿರ್ಬೋದು ಅಷ್ಟೇ. ಸೊ ಕೆ ಏನು ಅದೇ ಫುಡ್ಡಲ್ಲಿ ಈ ಥರ ಬಂದಾಗ ನೀವು ತಿನ್ನಲ್ಲ ಅಂತ ಏನು ಯೋಚನೆ ಮಾಡೋದೇನು ಬೇಡ. ಟೈಮ್ ಬೀಯಿಂಗ್ ಅವ್ರು ಕಲ್ತ್ಕೊಳ್ತಾರೆ, ಹೋಗ್ತಾ ಹೋಗ್ತಾ ಕಲ್ತ್ಕೊಳ್ತಾರೆ. ಫಸ್ಟ್ ಸ್ಟ್ಯಾಂಡರ್ಡ್ ಬರೋಷ್ಟರಲ್ಲಿ ಸ್ವಲ್ಪ ಆರಾಮಾಗಿ ಇದು ಮಾಡ್ತಾರೆ. ಸೊ ಮೋಕ್ಷಿತ್ is ಏನೋ ಫುಲ್ ಏನೋ ಸೋ ಮಚ್ ಸಪೋರ್ಟಿವ್ ಬಾಯ್, ಸಪೋರ್ಟ್ ಮಾಡ್ತಾನೆ ತುಂಬ, ಏನು ಅಂಡರ್ಸ್ಟ್ಯಾಂಡಬಲ್ ಬಾಯ್ ಅಂತ ಹೇಳ್ಬೋದು. ಚಿಕ್ಕ ಪಾಪುಯಿಂದನೂ ಅಷ್ಟೇ, ಫೋರ್ ಇಯರ್ಸ್ ಅಂತ ಒಂದು ಸ್ಕಿನ್ ಆಗಲಿ ಹೆಲ್ತ್ ಹೆಲ್ತ್ ಆಗಲಿ ತುಂಬ ಚೆನ್ನಾಗಿತ್ತು. ಬೇಕಂದ್ರೆ ಅಂದರೆ ಹಾಗೆ ಸೀರಿಯಸ್ಸಾಗಿ ಮೇಂಟೈನ್ ಮಾಡಿದ್ದೆ. ಎರಡು ವರ್ಷ ಅವನಿಗೆ ಉಪ್ಪು ಖಾರ ಉಪ್ಪು ಸಕ್ಕರೆ ಉಪ್ಪು ಎರಡೂ ಕೊಟ್ಟಿರಲಿಲ್ಲ. ಯಾರೆಲ್ಲ ಎರಡು ವರ್ಷದಿಂದ ಮಕ್ಕಳು ಕೆಳಗೆಲ್ಲ ಇದ್ದಾರೆ ಅವರು ನಿಮ್ಮ ಆ ಮಕ್ಕಳಿಗೆ ಏನು ಉಪ್ಪು ಸಕ್ಕರೆ ಕೊಡೋದೇ ಬೇಡ, ಅವ್ರಿಗೆ ಟೇಸ್ಟ್ ಬಡ್ಸ್ ಅಷ್ಟಾಗಿಲ್ಲ ಅಂದ್ರೂ ಪರವಾಗಿ ಎರಡು ವರ್ಷ ಆದಮೇಲೆ ಕೊಟ್ಟರೆ ಆಯಿತು. ಎರಡು ವರ್ಷ ಕೊಡ್ದೇನೆ ಹಂಗೇ ಸರಿ ಎಲ್ಲ ತಿನ್ನಿಸೋದು, ಯಾಕೆ ಬ್ರೆಸ್ಟ್ ಮಿಲ್ಕ್ ಕುಡಿತಿರ್ತಾರಲ್ಲ ಆವಾಗ ಅವ್ರಿಗೆ ಏನಿರಲ್ಲ, ಪ್ರಾಬ್ಲಮ್ ಇರಲ್ಲ, ಮತ್ತು ಆಮೇಲೆ ಕಲ್ತ್ಕೋಬೋದು. ಸೊ ಅದು ಬೇಸ್ ಚೆನ್ನಾಗಾಗಿತ್ತು, ಬಟ್ ಗೊತ್ತಿಲ್ಲ ಮೋಸ್ಟ್ಲಿ ಕರೋನಾ ಟೈಮಲ್ಲಿ ಅವ್ನಿಗೆ ಆ್ಯಂಟಿಬಯೋಟಿಕ್ಸಿಗೆ ಕೊಟ್ವಿ, ಹಸ್ಬೆಂಡ್ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಮೋಕ್ಷಿತಿಗೂ ನಾನು ಆ್ಯಂಟಿಬಯೋಟಿಕ್ಕು ಸ್ವಲ್ಪ ಫೀವರ್ ಬಂದರೆ ಸಿರಪ್ ಕೊಡೋದು ಫೀವರ್ಗೆ ಅದೆಲ್ಲ ಮಾಡಿಬಿಟ್ಟೆ. ಮೋಸ್ಟ್ಲಿ ಅದು ಎಫೆಕ್ಟ್ ಆಗಿರ್ಬೋದು. ಅದಾದಮೇಲೂ ಚೆನ್ನಾಗಿದ್ದ ಬಿಸ್ ಎಸ್ಪೆಷಲಿ ಒಂದಿನ ಇದೇ ಥರ ಬಿಸಿಲು ಬಂತು, ತುಂಬ ಬಿಸಿಲು ಬಂತು, ಅವನಿಗೆ ಹೀಟಾಗಿರೋ ಕಾರು ಮತ್ತು travel eleven to three four o'clock ಒಳಗಡೆ ಬಿಸಿಲಲ್ಲಿ ಟ್ರಾವೆಲ್ ಮಾಡಿದ್ರೆ ಆಗೋದೇ ಇಲ್ಲ, ನನಗೂ ಆಗೋಲ್ಲ, ಅವನಿಗೂ ಆಗೋಲ್ಲ, ಅವ್ರ ಅಪ್ಪನಿಗೂ ಆಗೋಲ್ಲ, ಮೂರು ಜನಕ್ಕೂ ಆಗೋಲ್ಲ. ಸೊ ಅವನಿಗಾಗಿ ನಾವಿಬ್ಬರಿಗೂ ಈ ಥರ ಟೆಂಡೆನ್ಸಿ ಇರೋದ್ರಿಂದ ಮೋಕ್ಷಿತಿಗೆ ಸ್ಟ್ರಾಂಗಾಗಿ ಬಂದಿರ್ಬೋದು ಅಷ್ಟೇ. ಸೊ ನಿಮ್ಮ ಮಕ್ಕಳು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಯೋಚನೆ ಮಾಡೋದು ಬೇಡ. ಅವರು ಟೈ ಅದು ಅವರು ಹೋಗ್ತಾ ಹೋಗ್ತಾ ಅವರೇ ಪ್ರಾಕ್ಟೀಸ್ ಆಗ್ತಾರೆ, ಅವರೇ ಕೇಳ್ತಾರೆ ಅಂತ. ಒಟ್ಟಿನಲ್ಲಿ ಅವ್ನು ಅವ್ರ ಮುಂದೆ ಏನು ತಂದು ನಾವು ಏನು ಇಂಟ್ರೊಡ್ಯೂಸ್ ಮಾಡೋದು ಮತ್ತು ಅವ್ರಿಗೆ ತೋ ತಿನ್ನಿಸ್ಕೊಳ್ಳೋ I mean ತಿಂತಾ ಇರೋದು ಅವ್ರ ಮುಂದೆ ಮಾಡಿದ್ರೆ ಅವ್ರಿಗೆ ಕ್ಯೂರಿಯಾಸಿಟಿ ಬರುತ್ತೆ. ಅವಾಗೆಲ್ಲ ಅವ್ರ ಮುಂದೆ ನಾವು ತಿಂತಿದ್ವಿ, ಅವ್ನಿಗೆ ಗೊತ್ತಾಗಲಿ ಬರಲಿ ಅಂತ ಬರ್ತಾಯಿದ್ದ, ಅದೆಲ್ಲ ಮಾಡ್ತಾಯಿದ್ದ. ಬಟ್ ಎವ್ರಿ ಇಯರ್ ಸೇಮ್ ಇರೋದಿಲ್ಲ, ಚೇಂಜಸ್ ಆಗ್ತಾ ಇರುತ್ತೆ ಬಿಹೇವಿಯರ್, ಅವ್ರದ್ದಾಗಲಿ ನಮ್ಮದಾಗಲಿ, ಅವ್ನ ಮಕ್ಳದ್ದು ಬಿಹೇವಿಯರ್ ಚೇಂಜ್ ಆಗುತ್ತೆ, ಅಕಾರ್ಡಿಂಗ್ ಟು that ನಾವು ಚೇಂಜ್ ಆಗ್ತಾ ಹೋಗ್ತಾ ಇರಬೇಕಾಗುತ್ತೆ ಅಷ್ಟೇ. ಸೊ ನಾನು ಯಾರೆಲ್ಲ ವಿಡಿಯೋಸ್ ನೋಡ್ತಿದ್ದೀರಾ, ನಂದು ಇನ್ಸ್ಟಾಗ್ರಾಮ್ನ ಚೆಕ್ ಮಾಡಿ, ರೂಪಾ ಕೆ ಎಸ್ ಅಂತ ಹೇಳಿದ್ರೆ ಬರುತ್ತೆ. ಅದು ಅದರಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಸ್ಯಾರೀಸ್ ಹಾಕ್ತಿರ್ತೀನಿ, ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿರ್ತೀನಿ. ಬಟ್ ನಾನಿನ್ನೂ ಯೂಟ್ಯೂಬಲ್ಲಿ ಅದನ್ನು ಏನು some criterias I to reach, ಅದನ್ನು ನನ್ನ ಪ್ರಾಡಕ್ಟ್ನ ನಾನು ಪ್ರಮೋಟ್ ಮಾಡಬೇಕಂತಂದರೆ ನನ್ನ ಯೂಟ್ಯೂಬಲ್ಲಿ. ಸೊ ಅಲ್ಲಿ ತನಕ ನಾನು ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಾಯಿರ್ತೀನಿ. ಅದರಲ್ಲಿ ನಾನು ಫೋನ್ ನಂಬರ್ ಹಾಕಿದ್ದೀನಿ ಮತ್ತು ಸ್ಯಾರೀಸ್ ಹಾಕಿರ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿರ್ತೀರ, ಸ್ಯಾರೀಸ್ ಬೇಕಂತೀರ, ನೀವು ಆ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು ನನಗೆ. ಸೊ ಇದು ಎಸ್ಪೆಷಲಿ ಲೇಡೀಸ್ಗೆ, ಹೂ ಯಾರೆಲ್ಲ ಸ್ಯಾರಿ ಇಷ್ಟಪಡ್ತೀರಾ ಅವ್ರಿಗೆ ನನಗೆ ಇದೊಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ಸೊ ನನ್ನ ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ, ರೂಪಾ ಕೆ ಎಸ್ ಅಂತ ಹೇಳ್ಬಿಟ್ಟು ಅಲ್ಲಿ ನಾನು ಆ್ಯಡ್ ಹಾಕಿದ್ದೀನಿ. ಮತ್ತು ನನ್ನ ಫೇಸ್ಬುಕ್ ಕೂಡ ಚೆಕ್ ಮಾಡ್ಬೋದು. ಅಲ್ಲಿ ನನ್ನ ಫೋನ್ ನಂಬರು ಮತ್ತು ನಂದು ಸ್ಯಾರೀಸ್ ಯಾವುದಿರುತ್ತೆ ಸ್ಟಾಕ್ಸ್ ಅದು ಹಾಕ್ತಾ ಇರ್ತೀನಿ. ಸೊ ಇಷ್ಟು ದಿನ ಆನ್ಲೈನ್ ಮಾಡ್ತಾಯಿದ್ದೆ. Let's see, ನಾನು ಇದು ಮಾಡಿಕೊಂಡು ತರಿಸಿ ಪ್ರಾಡಕ್ಟನ್ನು ಪ್ರಾಡಕ್ಟ್ಸ್ನ ಮಾಡೋಣ ಅಂತ ನೋಡಿ. ನಾನು ಇದುವರೆಗೂ ಕ್ವಾಲಿಟಿ ಚೆಕ್ ಮಾಡ್ತಾ ಇರಲಿಲ್ಲ, ಹಾಗೆ ಡೈರೆಕ್ಟು ವೈವರ್ಸ್ ಟು ಕಸ್ಟಮರ್ಸ್ ಹೋಗ್ತಾಯಿತ್ತು. ಈಗ ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡೋಣ ಅಂದ್ಕೊಂಡು. ಯಾರಿಗೆಲ್ಲ ಸ್ಯಾರೀಸ್ ಇಷ್ಟಪಡ್ತೀರಾ, ಎಸ್ಪೆಷಲಿ ನಾನು ಸ್ಟಾರ್ಟಿಂಗ್ ಮಾಡಿದ್ದೆ ಇಳಕಲ್ ಸ್ಯಾರಿಯಿಂದ. ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ನಾನು ಇಳಕಲ್ಲಿ ಸ್ಯಾರಿಯಿಂದನೇ ಈ ಥರ ಏನು ಪ್ರಾಡಕ್ಟ್ ತರ್ಸ್ಕೊಂಡು ಮಾಡೋದನ್ನ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಚೆಕ್ ಮಾಡಿ, ನನಗೆ ವಾಟ್ಸಪ್ ಮಾಡಿ. ಆ್ಯಸ್ ಆಫ್ ನಾವು ಒಂದು ಸ್ಯಾರೀಸ್ ಒಂದು I mean ಒಂದು ಕ್ಯಾಟಗರಿ ಸ್ಯಾರಿ ಹಾಕಿದ್ದೀನಿ. ಅದು ನಂಗೆ ತುಂಬ ಇಷ್ಟ ಆಯ್ತು, ನಾನು ತೊಗೊಂಡೆ. ಅದು ನಾನು ಚೆಕ್ ಮಾಡಿ ನಿಮಗೆ ವಾ ನನಗೆ ಮೆಸೇಜ್ ಮಾಡಿ, ವಾಟ್ಸಪ್ ವಾಟ್ಸಪ್ ಮಾಡಿ. ಸೊ ಯಾವ ಕಲರ್ಸ್ ಬೇಕು ನಾನು ಅದನ್ನು ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಏನಾದರೂ ಯೂಟ್ಯೂಬ್ ಚೆನ್ನಾಗಿ ಗ್ರೋ ಆದರೆ ನಾವು ಡೈರೆಕ್ಟ್ ಇಲ್ಲೇ ಮಾಡ್ಕೊಳ್ಬೋದು. ಸೊ ಚೆಕ್ ಮಾಡಿ ನಾನು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ನ. ಸೊ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಈ ವಿಷಯದ ಈ ನನ್ನ ವೀಡಿಯೋದಲ್ಲಿ ಏನಿದ್ರು ಡೈಲಿ ಬ್ಲಾಗ್ಸ್ ನಂದು ನಂದು ಡೈಲಿ ಆ್ಯಕ್ಟಿವಿಟೀಸ್ ಬಗ್ಗೆ ನಾನು ವೀಡಿಯೋಸ್ನ ಶೇರ್ ಮಾಡ್ಕೊಳ್ತೀನಿ. ಹೆಚ್ಚಾಗಿ ನಾನು ಮತ್ತು ನನ್ನ ಮಗಂದು ನಾನು ಏನೋ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಈ ಈ ವಿಡಿಯೋ ಒಂದು ಚಿಕ್ಕ ಯಾವುದಾದ್ರೂ ಒಂದು ಇನ್ಫಾರ್ಮೇಷನ್, ಯಾವುದಾದ್ರೂ ಒಂದು ಪಾಯಿಂಟ್ ನಿಮ್ಗೆ ಇಷ್ಟ ಆಗಿರ್ ಇಷ್ಟ ಆಗಿರ್ಬೋದು. ಸೊ ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರೂ, ಎಸ್ಪೆಷಲಿ ಹೆಲ್ತ್, ಸಮ್ಮರಲ್ಲಿ ಹೆಲ್ತ್ ಟೇಕ್ ಕೇರ್ ಮಾಡಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಮಸ್ತೆ.